ಜೋರು ಯುದ್ಧ ನಡೀತಾ ಉಂಟಂತ. All the very best. ಆ ಯುದ್ಧದಲ್ಲಿ ನೀವು ಗೆಲ್ಲೋ ಹಾಗೆ ಆಗ್ಲಿ ಅಂತ ನಾವೆಲ್ಲರೂ ಬ್ಲೆಸ್ ಮಾಡ್ತೇವೆ. ಯಾಕಂತಂದ್ರೆ ಇದೊಂಥರ ಸುಂದರವಾದಂಥ ಯುದ್ಧ ಅಂತ. ಅಟ್ಲೀಸ್ಟ್ ಆ ಯುದ್ಧ ನಡೀತಿದೆ ಅಂತಂದ್ರೆ ಸಮಥಿಂಗ್ ಹ್ಯಾಸ್ ಬೀನ್ ಸ್ಟಾರ್ಟೆಡ್ ಅಂತ ಅಲ್ವಾ? ಈಗ ನಮಗೆ ಈಗ ಅವ್ರು ಹೇಳಿರೋದು ತುಂಬ ಬ್ಯೂಟಿಫುಲ್ ಆದಂಥ ಒಂದು ವಿಷಯ ಏನಂತಂದ್ರೆ, ಮೌನ, ದೈಹಿಕವಾಗಿ ಮೌನ ಓಕೆ, ಮಾನಸಿಕವಾಗಿಯೂ ಒಂದು ಲೆವೆಲಿಗೆ ಓಕೆ, ಆದ್ರೆ ಈ ನಾನು ನನ್ನ ಆತ್ಮದ ಜೊತೆಗಿನ ಯುದ್ಧ ಇದೆಯಲ್ಲ, ಅಲ್ಲಿ ಮೌನ ಇಲ್ಲ, ಅಲ್ಲಿ ಜೋರು ಯುದ್ಧ ನಡೀತುಂಟು ಅಂತ.
ದ್ವಂದ್ವ ದ್ವಂದ್ವ ಅಥವಾ ದ್ವಂದ್ವಾತೀತದ ನಡುವಿನ ಅಂತರ ಅದು.
ಯಾಕೆಂತಂದ್ರೆ ಈ ರೀತಿಯ ಯುದ್ಧಗಳೆಲ್ಲ ಅದು ಒಂಥರ ಖುಷಿ ಕೊಡುವಂಥದ್ದು. ಯಾಕೆ ಗೊತ್ತಾ? ಯಾಕಂದ್ರೆ ಈ ಯುದ್ಧ ನಡೀತಿದೆ ಅಂತಂದ್ರೆ ಆ ಯುದ್ಧ ಮುಗಿದಾಗ ಒಂದು ಹೊಸತು ಸ್ಟಾರ್ಟ್ ಆಗತ್ತೆ ಅಂತ. ಅಂದ್ರೆ ಒಂದು ಹೊಸ ಚೇಂಜ್ ಆಗತ್ತೆ, ಒಂದು ಹೊಸದಾದ ಬದಲಾವಣೆಗೆ ನಾಂದಿ ಅಂತ. ಯಾವ್ಯಾವಾಗ ನಮ್ಮ ಹಿಸ್ಟ್ರಿಯಲ್ಲಿ ನೋಡಿ ಎಲ್ಲೆಲ್ಲಿ ಈ ದೊಡ್ಡ ದೊಡ್ಡ ಯುದ್ಧಗಳು ನಡೆದಿದ್ದಾವೋ ಆ ಎಲ್ಲ ಯುದ್ಧಗಳು ಆದ್ಮೇಲೆ ರಾಮಾಯಣ ಆಯ್ತು, ರಾವಣನ ಅಂತ್ಯ ಆಗ್ಲಿಕ್ಕೆ, ಮಹಾಭಾರತ ಆಯ್ತು, ಕೆಟ್ಟತನದ ಅಂತ್ಯ ಆಗ್ಲಿಕ್ಕೆ, ಹೀಗೆ ಸೊ ಒಂದೊಂದು ಯುದ್ಧಗಳು ನಮ್ಮಲ್ಲಿನ ಒಂದಿಷ್ಟು ಅಸುರತನವನ್ನ, ಅಸುರತ್ವವನ್ನ ಸಾಯಿಸ್ಲಿಕ್ಕೆ ಬರುವಂಥದ್ದು. ಸೊ ಅದು ಆಗ್ತಾ ಇದೆ ಅಂತಂದ್ರೆ ಖಂಡಿತ ಆಗೋ ಸಮಯ ಸ್ವಲ್ಪ ಕಷ್ಟ ಅದನ್ನ, ಯಾಕಂದ್ರೆ ಆ ಯುದ್ಧ ನಡೆಯುವಷ್ಟು ಸಮಯ ಉಂಟಲ್ಲ, ಎಷ್ಟೊಂದು ಹಾನಿಗಳು, ಎಷ್ಟೊಂದು ಏನೇನೋ ಹತೋಟಿ ಮೀರಿ ಆಗ್ಬಿಡತ್ತೆ, ಅದು ಬೇರೆ. ಬಟ್ ಅದರ ನಂತರದಲ್ಲಿ ಬರುವ ಪ್ರಶಾಂತತೆ ಉಂಟಲ್ಲ, ಅದಕ್ಕೋಸ್ಕರ ನಾವು ಈ ಯುದ್ಧವನ್ನ ಖುಷಿಯಿಂದ ಸ್ವೀಕಾರ ಮಾಡ್ಬೇಕು. ಯಾಕಂತಂದ್ರೆ ಆ ಒಂದು ನಂತರದ ಸ್ಥಿತಿ ಏನು ಬರುತ್ತಲ್ವಾ, ಓಹೋ ಆ ಸ್ಥಿತಿ ಹತ್ರ ನಾನು ಹೋಗ್ತಾ ಇದ್ದೀನಿ ಅಂತ ದಿನ ದಿನ ಯುದ್ಧ ಜೋರಾಗ್ತಿದ್ದಂಗೆ ಖುಷಿ. ಯಾಕೆ? ಓಹೋ ಆದಷ್ಟು ಬೇಗ ಈ ಯುದ್ಧವನ್ನು ಮುಗಿಸಿ ಮುಂದಿನ ಹಂತ ಗೊತ್ತುಂಟಲ್ಲ ನಮ್ಗೆ, ಅಲ್ಲಿಗೆ ಹೋಗ್ತಾ ಇದ್ದೇವೆ ಅನ್ನೋ ಖುಷಿ ಇರ್ಬೇಕು. ಯಾಕಂದ್ರೆ ನಾನು ಅದಕ್ಕೆ ಹೇಳಿದೆ ಅವತ್ತು ಕೂಡ, ಯಾಕೆ ಈ ವಿಪಾಸನ ಅಥವಾ ಈ ಒಂದು ಸೈಲೆನ್ಸ್ ಇಂಪಾರ್ಟೆಂಟ್ ಅಂತ ಅಂದ್ರೆ, ಇದು ನಿಮ್ಮನ್ನ ಒಳಗಿನ ಜರ್ನಿ ನೀವು ಹೋಗ್ಬೇಕಂತಂದ್ರೆ ಈ ಹೊರಗಡೆಯ ಸೆನ್ಸ್ ಆರ್ಗನ್ ಅನ್ನ ಮುಚ್ಚಿಟ್ರೆ ಮಾತ್ರ ಸಾಧ್ಯ ಅಂತ. ಕಣ್ಣಲ್ಲಿ ನೋಡುದ, ಈಗ ನೋಡಿ ನಮ್ಗೆ ಯೋಚನೆ ಅಥವಾ ಓವರ್ ಥಿಂಕಿಂಗ್ ಅಂತ ನಾವು ಹೇಳುವಾಗ ಎಲ್ಲಿಂದ ಯೋಚನೆ ಬರ್ತದೆ? ಈಗ ನೀವು ನನ್ನ ಹತ್ರ ಏನೋ ಮಾತನ್ನ ಕೇಳಿಸ್ಕೊಂಡ್ರೆ ಆ ಮಾತಿಗೆ ಸಂಬಂಧಪಟ್ಟಂತ ಯೋಚನೆಗಳು, ಏನನ್ನೋ ನೋಡಿದ್ರಿ, ಕಣ್ಣು ಏನನ್ನ ನೋಡಿದೆ ಅದಕ್ಕೆ ಸಂಬಂಧಪಟ್ಟಂತ ಯೋಚನೆಗಳು, ಏನನ್ನೋ ತಿಂದ್ರಿ ಆ ಆಹಾರಕ್ಕೆ ಸಂಬಂಧಪಟ್ಟಂತ ಯೋಚನೆಗಳು, ಏನನ್ನೋ ಮುಟ್ಟಿದ್ರಿ ಆ ಸ್ಪರ್ಶಕ್ಕೆ ಸಂಬಂಧಪಟ್ಟಂತಹ ಯೋಚನೆಗಳು. ಹೀಗೆ ನಮ್ಮ ಸೆನ್ಸ್ ಆರ್ಗನ್ಸ್, ಇಂದ್ರಿಯಗಳಿಗೆ ನೀವು ಎಷ್ಟು ಆಹಾರ ಕೊಡ್ತಾ ಹೋಗ್ತೀರಾ ಅಷ್ಟು ಓವರ್ ಥಿಂಕಿಂಗ್ ಜಾಸ್ತಿ. ಮನಸ್ಸಿಗೆ ಆಹಾರವೇ ನಮ್ಮ ಇಂದ್ರಿಯಗಳಿಗೆ ಕೊಡುವಂತಹ ಸ್ಟಿಮ್ಯುಲೇಷನ್ಸ್. ಎಷ್ಟು ಸ್ಟಿಮ್ಯುಲೇಷನ್ ನಿಮ್ಮ ಇಂದ್ರಿಯಕ್ಕೆ ಕೊಡ್ತಾ ಹೋಗ್ತೀರಿ, ಮನಸ್ಸಷ್ಟು ಕೈ ಮೀರಿ ಹೋಗ್ತದೆ. ನೀವು ಆ ಮನಸ್ಸನ್ನ ಕಂಟ್ರೋಲಿಗೆ ತರ್ಬೇಕಂತಂದ್ರೆ ಇಂದ್ರಿಯಗಳನ್ನ ಬೀಗ ಹಾಕೋದ್ ಕಲಿಬೇಕು, ಇಂದ್ರಿಯಗಳಿಗೆ ತೀರಾ ಮಿನಿಮಮ್ ಎಕ್ಸ್ಪೋಜರ್ ಅನ್ನ ಕೊಡ್ಲಿಕ್ಕೆ ಕಲಿಬೇಕು. ಆಗ ಮನಸ್ಸು ಅಂದ್ರೆ ಈಗ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಹೊಳೆ ಕೆರೆ ಇದೆ, ಕೆರೆ ಆಯ್ತಾ, ದೊಡ್ಡದಾದ ವಿಶಾಲವಾದಂಥ ಕೆರೆ. ಆ ಕೆರೆಯಲ್ಲಿ ಒಂದು ಕಲ್ಲು ಬಿಸಾಕಿದಾಗ ಒಂದು ತರಂಗಗಳು ಬರ್ತಾ ಹೋಗುತ್ತೆ. ಸೊ ನಮ್ಮ ಇಂದ್ರಿಯಗಳ ಪ್ರತಿಯೊಂದು ಸ್ಟಿಮ್ಯುಲೇಷನ್ ಕೂಡ ಒಂದೊಂದು ಕಲ್ಲು ಅಂತ ಇಟ್ಕೊಳ್ಳೋಣ. ನಮ್ಮ ಈಗಿನ ದಿನನಿತ್ಯದ ಕೆಲಸದಲ್ಲಿ ನಾವು ಎಷ್ಟು ನೋಡ್ತೇವೆ, ಕೇಳ್ತೇವೆ, ನಮ್ಮ ಸೆನ್ಸ್ ಆರ್ಗನ್ಸಿಗೆ ಅದು ಇದೊಂದು ಇದೆಯಲ್ಲ, ಇದು ಎಷ್ಟು ಕಲ್ಲು ಬಿಸಾಕ್ತಿರ್ತದಂತಂದ್ರೆ ಆ ಒಂದು ಕೆರೆ ಕೂಡ ಯಾವಾಗ್ಲೂ ಪಟ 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 ಕಲ್ಲು ಒಬ್ರು ಬಿಸಾಕ್ತಾನೆ ಇದ್ರೆ ಹೇಗೆ ಆ ಕೆರೆ ಪ್ರಶಾಂತವಾಗ್ಲಿಕ್ಕೆ ಸಾಧ್ಯ ಇಲ್ವೋ, ಅದೇ ತರ ನಮ್ಮ ಮನಸ್ಸಲ್ಲಿ ಉದ್ವೇಗ, ಆತಂಕ, ಗೊಂದಲ ಜಾಸ್ತಿ ಆಗ್ಲಿಕ್ಕೆ ಕಾರಣ ಏನಂತಂದ್ರೆ ಓವರ್ ಸ್ಟಿಮ್ಯುಲೇಷನ್. ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ಕೇಳುವುದು ಹೆಚ್ಚಾಗಿದೆ, ಕಿವಿಯಲ್ಲಿ ನೋಡುವುದು ಹೆಚ್ಚಾಗಿದೆ. ಬರೀ ಈಗ ಮೊದ್ಲಾದ್ರೆ ಕಣ್ಣಿನ ಅಳತೆಗೆ ಸಿಗುವಷ್ಟು ಮಾತ್ರ ನೋಡ್ತಿದ್ವಿ, ಈಗೇನಾಗಿದೆ ಇದರಲ್ಲಿ ಎಲ್ಲದೂ ಸಿಗ್ತದೆ, ನೋಡ್ತಾವೇ ಇರೋದು, ನೋಡ್ತಾನೇ ಇರೋದು, ತಿನ್ನೋದು. ಮೊದಲಾದ್ರೆ ಮನೆಯಲ್ಲಿ ಬಡತನ ಇರ್ತಿತ್ತು, ಕಷ್ಟ ಇರ್ತಿತ್ತು, ಏನೋ ಒಂದು ಸರ್ವೈವಲ್ಲಿಗೆ ಒಂದು ಗಂಜಿ ಉಪ್ಪಿನಕಾಯಿ ಸಿಕ್ಕಿದ್ರೆ ದೊಡ್ಡದು ಅಂತ ತಿಂತಿದ್ವಿ. ಇವಾಗ ತಿನ್ನೋದೇ ಜಾಸ್ತಿ ಆಗಿದೆ, ಈ ರಸನೇಂದ್ರಿಯಕ್ಕೆ ಸ್ಟಿಮ್ಯುಲೇಷನ್, ಓವರ್ ಸ್ಟಿಮ್ಯುಲೇಷನ್. ಹಾಗೆ ನಮ್ಮ ಎಲ್ಲ ಇಂದ್ರಿಯಗಳಿಗೆ ಕೂಡ ನಾವು ನೀಡುವ ಆಹಾರ ಜಾಸ್ತಿ ಆಗ್ತಾ ಹೋದ ಹಾಗೆ ಮನಸ್ಸಲ್ಲಿ ಓವರ್ ಥಿಂಕಿಂಗ್ ಜಾಸ್ತಿ, ಗೊಂದಲಗಳು ಜಾಸ್ತಿ, ಉದ್ವೇಗಗಳು ಜಾಸ್ತಿ, ಭಯ, ಆತಂಕ, ಕನ್ಫ್ಯೂಷನ್ಸ್, ಇದೆಲ್ಲ ಒತ್ತಡ ಯಾಕೆ ಜಾಸ್ತಿ ಅಂತಂದ್ರೆ ನಮ್ಮ ಸೆನ್ಸ್ ಆರ್ಗನ್ಸ್ ಅನ್ನ ಅತಿಯಾಗಿ ಬಳಸ್ಕೊಳ್ತಾ ಇದ್ದೇವೆ ಅಂತ. ಅಲ್ಲಿ ನೀವು ನಿಮ್ಮ ಮನಸ್ಸು ಕಂಟ್ರೋಲಿಗೆ ಬರ್ಬೇಕು ಅಂತಂದ್ರೆ ಉದ್ವೇಗ, ಆತಂಕ, ಭಯ, ಗೊಂದಲ ಇದೆಲ್ಲ ನಿವಾರಣೆ ಆಗ್ಬೇಕಂತಂದ್ರೆ ಸೆನ್ಸ್ ಆರ್ಗನ್ಸ್ ಅನ್ನ ಆದಷ್ಟು ಕಂಟ್ರೋಲ್ ಮಾಡ್ತಾ ಬರ್ಬೇಕು. ಇಲ್ಲಿ ಮನಸ್ಸು ಕಂಟ್ರೋಲ್ ಮಾಡಕ್ ಆಗಲ್ಲ. ನಾವು ಮಾಡೋ ತಪ್ಪು ದಾರಿ ಏನಂತಂದ್ರೆ ನಾವು ಸೀದಾ ಮನಸ್ಸಿಗೆ ಬೀಗ ಹಾಕ್ಲಿಕ್ಕೆ ಹೋಗ್ತೇವೆ, ಅದು ಆಗಲ್ಲ, ಆಗದಿರುವಂತಹ ಕೆಲಸ. ಯಾಕಂತಂದ್ರೆ ಮನಸ್ಸಿನ ಗುಣವೇ ಚಂಚಲತೆ, ಮನಸ್ಸಿನ ಮೂಲಭೂತ ನೇಚರ್ ಅದು ಚಂಚಲತೆ ಅನ್ನುವಂಥದ್ದು ಮನಸ್ಸಿನ ಮೂಲಭೂತವಾದಂತಹ ಗುಣ. ಸೊ ಮನಸ್ಸನ್ನು ಹಿಡಿದು ನಿಲ್ಲಿಸ್ಲಿಕ್ಕೆ ಆಗಲ್ಲ. ಆದ್ರೆ ನೋಡಿ, ಒಂದು ನಾಯಿಯನ್ನೇ ಆಗಿರ್ಬೋದು, ಒಬ್ಬ ಮನುಷ್ಯನನ್ನೇ ಆಗ್ಬೇಕು ಆಗಿರ್ಬೋದು, ವೀಕ್ ಮಾಡ್ಬೇಕು, ಅವನನ್ನ ಥಂಡ ಕೂಡಿಸ್ಬೇಕಂತಂದ್ರೆ ಅವನಿಗೆ ಫುಡ್ ಹಾಕೋದು ನಿಲ್ಲಿಸ್ಬೇಕು ಅಲ್ವಾ? ಇಲ್ಲದಿದ್ರೆ ಅದು ತಿಂದದ್ದು ಕರಗಿಸ್ಕೊಳ್ಬೇಕಲ್ಲ, ಕರಗಿಸ್ಕೊಳ್ಳಿಕ್ಕೆ ಜೋರಾಗಿ ಅದ್ರ ಆರ್ಭಟ ಇರ್ತದೆ. ಅದೇ ನಾಲ್ಕು ದಿನ ಫುಡ್ ಹಾಕದೆ ಬಿಟ್ರೆ ಸುಮ್ಮನೆ ಕೂತಲ್ಲೇ ಕೂತ್ಕೊಳ್ತಾರೆ ಅಲ್ವಾ? ಹಾಗೆ ನಮ್ಮ ಮನಸ್ಸು ನೀವು ಕಂಟ್ರೋಲ್ ಮಾಡ್ಬೇಕಂದ್ರೆ ಮನಸ್ಸಿಗೆ ಬೀಗ ಹಾಕ್ಲಿಕ್ಕೆ ಆಗಲ್ಲ. ನೀವೇನ್ ಮಾಡ್ಬೇಕು, ನಿಮ್ಮ ಸೆನ್ಸ್ ಆರ್ಗನ್ಸ್ಗಳಿಗೆ ಸಾಧ್ಯ ಆದಷ್ಟು ಮಟ್ಟಿಗೆ, ಎಷ್ಟರ ಮಟ್ಟಿಗೆ ಸಾಧ್ಯ ಇದೆ ಅಷ್ಟರ ಮಟ್ಟಿಗೆ ನಿಮ್ಮ ಸೆನ್ಸ್ ಆರ್ಗನ್ಸ್ಗಳನ್ನ, ಜ್ಞಾನೇಂದ್ರಿಯಗಳನ್ನ ಕಂಟ್ರೋಲ್ ಮಾಡುವ ಪ್ರಯತ್ನ ಶುರು ಮಾಡಿದ್ರೆ ಖಂಡಿತವಾಗಿ ಮನಸ್ಸು ಸರಿ ಹೋಗುತ್ತೆ. ಜ್ಞಾನೇಂದ್ರಿಯಗಳನ್ನ ಹೆಂಗ್ ಬೇಕೋ ಹಾಗೆ ಓಡಾಡಕ್ ಬಿಟ್ರೆ ಮನಸ್ಸು ಹುಚ್ಚು ಕುದುರೆ ತರ ಇನ್ನಷ್ಟು ಓಡತ್ತೆ, ಇನ್ನಷ್ಟು ಓಡತ್ತೆ, ನಿಮ್ಮನ್ನ ಇನ್ನಷ್ಟು ಸತಾಯಿಸತ್ತೆ. ಹಾಗಾಗಿ ಮನಸ್ಸಿನ ಬೀಗ ಇರೋದು ಇಲ್ಲಿ ಅಲ್ಲಲ್ಲ, ಮನಸ್ಸಿಗೆ ಸೀದಾ ಬೀಗ ಹಾಕಕ್ಕಾಗಿದ್ದು ಸಮುದ್ರಕ್ಕೆ ಡೋರ್ ಮಾಡ್ದಂಗೆ ಸಾಧ್ಯವೇ ಇಲ್ಲ ಮನಸ್ಸಿಗೆ ಬೀಗ ಹಾಕ್ಲಿಕ್ಕೆ. ಆದ್ರೆ ಸೆನ್ಸ್ ಆರ್ಗನ್ಸ್ಗಳನ್ನ ನೀವು ಕಂಟ್ರೋಲ್ ಮಾಡಿದ್ರೆ ಖಂಡಿತ ಮನಸ್ಸಿನ ಭಾವನೆಗಳು ಹತೋಟಿಗೆ ಬರುತ್ತೆ.